ಒಂಚೂರು NCJ ಕಡೆ ಹೋಗೋಣ, NCJ ಮಾತಾಡೋಣ.
What is NCJ?
ನ್ಯಾಷನಲ್ ಕಾಲೇಜ್ ಜಯನಗರ.
Jayanagar ಅಲ್ಲ, ನಾನು ಯಾವುದೋ ಇದು ಹೊಸ ಟರ್ಮ್ NCJ.
ಯಾಕೆಂದರೆ ಬಹಳಷ್ಟು ಜನ ಯಾರು NCJಗೆ ಹೋಗಿದ್ದಾರೆ ಅಥವಾ NCJಲಿ ಕಲ್ತಿದ್ದಾರೆ, ಅವ್ರ ಜೀವನ ಪಾಠಗಳನ್ನು, ರಂಗಭೂಮಿ ಪಾಠಗಳನ್ನು ಜಾಸ್ತಿ ಕಲ್ತಿದ್ದಾರೆ. ಹಾಗಾಗಿ ನೀವು ಪಾಠ ಅಂತಿದ್ರಲ್ಲ, ನಾನು ಸೀದಾ ಅಲ್ಲಿಗೆ ಹೋದೆ.
ನಾನು ಎರಡೇ ಜಾಗ ತವ್ರ ಮನೆ ಅಂತ ಕರೆಯೋದು ನಾನು.
ಹ್ಞೂ.
ಒಂದು ನ್ಯಾಷನಲ್ ಕಾಲೇಜ್ ಜಯನಗರ, ಇನ್ನೊಂದು ಸಂದೇಶ್ ಪ್ರಿನ್ಸ್ ಮೈಸೂರು.
ಓಕೆ.
ಸೊ ಅದೊಂಥರ ಹೋಮ್ ಅವೇ ಫ್ರಮ್ ಹೋಮ್ ಥರ ನನಗೆ. ಅವರೇ ಪ್ರೊಡ್ಯೂಸ್ ಮಾಡಿದ್ದಾರೆ ಪಿಕ್ಚರ್ನ. <clears throat> So I should be grateful to them. National College Jayanagar was and is always a beautiful place. Especially ಆ ಬ್ಯಾಕ್ ಸ್ಟೇಜ್ ಅಂತೂ ಎಷ್ಟು ಮೆಮೊರೀಸು, ಎಷ್ಟು ಕನಸುಗಳು, ಎಷ್ಟು ರಾತ್ರಿಗಳು ಅಲ್ಲಿ ಕೂತ್ಕೊಂಡು ಸೆಟ್ ವರ್ಕ್ ಮಾಡಿರೋದು, ಆಮೇಲೆ ಬೈಸ್ಕೊಂಡಿರೋದು.
ಹ್ಞೂ
I don't want to name the director. ರಾತ್ರಿ ಎಲ್ಲ ಕೂತ್ಕೊಂಡು ನಾವು ವರ್ಕ್ ಮಾಡೋದು, ಸೆಟ್ ವರ್ಕ್ ಮಾಡ್ತಾ ಇರೋದು, ಆಯಿತಾ.
ಹ್ಞೂ.
ಎಲ್ಲ ಮಾಡಿದ್ರೆ ಅಲ್ಲೊಬ್ಬ ಆರ್ಟ್ ಡೈರೆಕ್ಟರ್ ಹುಚ್ಚ ಅಂದರೆ ಹುಚ್ಚ ಅವನು, ಆಯಿತಾ. ರಾತ್ರಿ 1:30ಗೆ ನನಗೆ ಸೀಮೆಎಣ್ಣೆ ಬೇಕು, ಇಲ್ಲಾಂದರೆ ಕೆಲಸ ಮುಂದಕ್ಕೆ ಬರೆಯಲ್ಲ ಅಂತ. ಯೋ ಇದು ಹೇಳಕ್ಕೆ 1:30ಗೆ ಎಲ್ಲ ಯಾವ ತೊಗೊಂಬರೋದಕ್ಕೆ ನನಗೆ ಗೊತ್ತಿಲ್ಲ ಅಂತ. ಆಮೇಲೆ ಹೋಗಿ ಬನಶಂಕರಿ ದೇವಸ್ಥಾನದ ಹತ್ರ ಪಂಪ್ ಹೊಡೆದ್ಬಿಟ್ಟು ಟೀ ಮಾಡ್ತಿರ್ತಾರಲ್ಲ, ಅವ್ರ ಹತ್ರ ಹೋಗಿ ಕ್ಯಾನ್ ಇಟ್ಕೊಂಡು ಎಲ್ಲ ತೊಗೊಂಬಂದು ಕೊಡೋದು ಇವ್ರಿಗೆ.
ಅಯ್ಯೋ.
ರಾತ್ರಿ ಎಲ್ಲ ಕೂತ್ಕೊಳ್ಳೋದು, ಕವಡೆ ಇಟ್ಕೊಂಡು, ಕವಡೆ ಹಿಂಗೆ ಹೊಡೆದ್ರೆ ಮುರಿದೋಗುತ್ತೆ. ಸೊ ಅದನ್ನು ನೆಲದಲ್ಲಿ ಹಿಂಗೆ ಹಿಂಗೆ ಉಜ್ಜಬೇಕು, ಉಜ್ಜಿದಾಗ ಅದು ಹೋಲಾಗುತ್ತೆ. ಅದರಲ್ಲಿ ಮಣಿಗಳು ಮಾಡಬೇಕು, ಸರ್ಗಳೆಲ್ಲ ಈ ಥರ ಕೈಯೆಲ್ಲ ಫುಲ್ ರಕ್ತ ಬಂದ್ಬಿಡೋದು. ಹಿಂಗೆ ಇಟ್ಕೊಂಡು ಹಿಂಗೆ ಅನ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಇದು ಹೋಗ್ಬಿಡೋದು. ರಾತ್ರಿ ಎಲ್ಲ ಸೆಟ್ ವರ್ಕ್ ಮಾಡೋದು. 5:30ಗೆ ಹಿಂಗೆ ಕೂತ್ಕೊಂಡಿರ್ತೀವಿ, 5:30ಗೆ 5:45 ಬಂದು ಸರ್ ಬಂದರು ಸರ್ ಬಂದರು ಸರ್ ಬಂದರು, ಏನೊಂದು ಸರಿ ಇಲ್ಲ ಅರ್ಥ ಬಿಡೋದು. ನಾವು ಮನಸ್ಸಲ್ಲಿ ಹೆಂಗೆ ಹೆಂಗೆ ಬೈಕೋತಾ ಇದ್ವಿ ಗೊತ್ತಾ, ಹೇಳಂಗಿಲ್ಲ, ಇಲ್ಲಾಂದ್ರೆ ಟ್ರೋಲ್ ಆಗ್ಬಿಡ್ತೀನಿ. ಸಿಕ್ಕಾಬಿಟ್ಟೆ.
ಹ್ಞೂ
ಅಯ್ಯೋ ರಾಮನೇ, ಹೆಂಗೆ ಯಾವ ಲೆವೆಲ್ಗೆ ಹಿಂಗೆ ಹಿಂಗೆ ಎಳೆದ್ಬಿಟ್ಟು ಹೋಗ್ಬಿಡೋದು, ಸರಿ ಇಲ್ಲ ಮತ್ತೆ ಮಾಡಿ ಅಂತ ಪಾ ಈ ಥರದ್ದೆಲ್ಲ. ಬಟ್ ಆ ಪ್ರೋಸೆಸ್ ಮಾತ್ರ ಒಂದು ಪೊಟ್ಣ ಕಟ್ಕೊಂಬಂದು ಚಿತ್ರಾನ್ನ ಕಟ್ಕೊ ತಿನ್ನೋದು, ಚಟ್ನಿಗೋಸ್ಕರ ಕಿತ್ತಾಡೋದು, ಮೊಸರನ್ನ ತಿನ್ನೋದು, ಆಮೇಲೆ ರಾತ್ರಿ ಇಡೀ ಆ ಮಳೆ ಜಡಿ ಮನೆ.
ಹ್ಞೂ
ನನಗೆ ವಾಯ್ಸು ಇದೊಂಥರ ಹಂಗೆ ಅಂದರೆ ಹಸ್ಕಿ ವಾಯ್ಸ್ ಇತ್ತು, ಕುಯ್ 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 ಅಂತ.
ಹ್ಞೂ
ಅದಕ್ಕೆ ನಾನು ಅಗ್ನಿವರ್ಣ ಅಂತ ಒಂದು ನಾಟಕ ಮಾಡ್ತೀನಿ.
ಹ್ಞೂ
ಅದರಲ್ಲಿ <clears throat> ನಮ್ಮ ಡೈರೆಕ್ಟ್ರು ನೀನು ವಾಯ್ಸ್ ಮಾಡ್ಯುಲೇಷನ್ ಪ್ರಾಕ್ಟೀಸ್ ಮಾಡಬೇಕು ಅಂದ್ಬಿಟ್ಟು ನಾನು ಪ್ರತಿ ಈ ಥರದ ಪ್ರಾಕ್ಟೀಸು ಅದು ಪರ್ಫೆಕ್ಟ್ ಆಗಬೇಕು ಅಂತ ರಾತ್ರಿ 2 ಗಂಟೆಲಿ ಜಡಿ ಮನೇಲಿ ನಿಂತ್ಕೊಂಡು ಚಳೀಲಿ ಅನ್ನೋಂಗಿಲ್ಲ, you should control ಅಂದ್ಕೊಂಡು ಏನು ಮಜಾ ಮಾಡಿದ್ದೀವಿ ಗೊತ್ತಾ.
ಹ್ಞೂ ಹ್ಞೂ. <laughs> ಓ ಗಾಡ್.
ಬೈಕಲ್ಲಿ ಬರ್ಬೇಕಾದ್ರೆ ರಾತ್ರಿ 2 ಗಂಟೆ 3 ಗಂಟೆಗೆ ಸೆಟ್ ವರ್ಕ್ ಮುಗಿಸ್ಬಿಟ್ಟು ಬೈಕಲ್ಲಿ ಬರ್ಬೇಕಾದ್ರೆ ಅಲ್ಲೂ ನನ್ನ ಕಸಿನ್ ಒಬ್ಬ ಇದ್ದಾನೆ ದೀಪು ಅಂತ, ಲವ್ ಹುಚ್ಚಾಗ್ಬಿಟ್ಟಿದ್ಯಾ ಕಣ ನೀನು, ಯಾಕೋ ಇಷ್ಟು ಸೀರಿಯಸ್ ಆಗಿ ತೊಗೋಬೇಡ ಕಣೋ.
ಹಾಂ. ಹ್ಞೂ.
ಇಲ್ಲ ಇಲ್ಲ, this is my challenge, I have to do it, ಮಾಡಲೇಬೇಕು ಮಾಡಲೇಬೇಕು ಅಂತ.
Lovely. ಹ್ಞೂ.
NCJ I still love it. ಇವಾಗ ಅದು ರಂಗಮಂದಿರ ಹೊಡೆದಾಕ್ತಾ ಇದ್ದಾರೆ, ರೀಬಿಲ್ಡಿಂಗ್ it.
ಯಾ, ನಾನು ನ್ಯಾಷನಲ್ ಕಾಲೇಜ್ ಜಯನಗರ.
ಹೌದಾ? ಸೂಪರ್.
<laughs> ನಾನು ಲಾಸ್ಟ್ HN Kalakshetra ಹೊಡಿತಾರೆ ಅಂತ ಗೊತ್ತಾದ್ಮೇಲೆ ಒಂದ್ಸಲ ಹೋಗಿ I sat there. ನಾನು ಅಲ್ಲಿ ರಂಗಭೂಮಿಯಲ್ಲಿ ಕೆಲಸ ಮಾಡಿದ್ದು.
ಸೂಪರ್.
ಸೊ ಹೋಗಿ ಅದು ಇವಾಗ ಒಂದು ಓಪನ್ ಏರ್ ಒಂದಿತ್ತು, ಅದನ್ನು ಫುಲ್ ಆಲ್ಮೋಸ್ಟ್ ಹೊಡಿತಾರೆ ಅಂತ ಅನ್ಸುತ್ತೆ.
ಹಾಂ, ಹಿಂದ್ಗಡೆನು
ನಿಮ್ಗೆ ಅಲ್ಲಿ ಕೂತ್ಕೊಳ್ತಾ ಇದ್ರು ಗೊತ್ತಾ, ಮೆಟ್ಲು ಓಪನ್ ಏರ್ ಹಿಂದೆಗಡೆ ಅಲ್ಲಿ ಬಿಲ್ಡಿಂಗ್ ಬಂದ್ಬಿಟ್ಟಿದೆ ದೊಡ್ಡದು.
ಅಲ್ಲಿ ಅಲ್ಲಿ ಆ ಕಡೆ ಇಡು. ಶೇ,
ಆ ಕೆಳಗಡೆ ಒಂದು 3 ಕ್ಲಾಸಸ್ ಇತ್ತಲ್ಲ, ಅದನ್ನೆಲ್ಲ ಹೊಡೆದು ದೊಡ್ಡ ಬಿಲ್ಡಿಂಗ್ ಆಗಿದೆ.
ಹಾಂ, ಅಯ್ ಕಾಂಕ್ರೀಟ್ ಜಂಗಲ್ ಆಗೋಯ್ತು ಅದನ್ನು.
<laughs> ಕರೆಕ್ಟಾಗಿ ಹೇಳಿದ್ರಿ, ಕಾಂಕ್ರೀಟ್ ಜಂಗಲ್ ಆಗಿಬಿಡಿದೆ. ಈಗ ಹೆಚ್ಚನ್ನು ಹೊಡಿತಾ ಇದ್ದಾರೆ. ಸೊ ಅದಕ್ಕೆ ಆ ನೆನಪುಗಳನ್ನು ಒಂದ್ಸಲ ಮೆಲುಕು ಹಾಕೋಣ ಅಂತ.
ಹೌದು. ಅಲ್ಲಿ ಈ ಅಗ್ನಿವರ್ಣ ನಾಟಕ ಮಾಡಬೇಕಾದ್ರೆ
ಹ್ಞೂ
ರುದ್ರಯ್ಯ ಗೊತ್ತಲ್ಲ, ರುದ್ರಣ್ಣ ಅವರು ಲೈಟಿಂಗ್ ಎಲ್ಲ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಎಲ್ಲ ಆಯಿತು. ಬಂದಾಗ ನಾನು ಟೆಕ್ನಿಕಲ್ ಚೆಕ್ ಎಲ್ಲ ಆಗೋಯ್ತು.
ಹ್ಞೂ
ಎಲ್ಲ ಆದಮೇಲೆ ರುದ್ರಣ್ಣ ಹತ್ರ ಹೋಗಿ ಕೇಳಿದೆ, ಅಣ್ಣ ಹೆಂಗತ್ತ ಹೆಂಗೆ ಬಂದ? ಚೆನ್ನಾಗಿಲ್ಲ, ನಾಳೆ ಒಂದು ಕೆಲಸ ಮಾಡು, ಜ್ವರ ಬಂತು ಅಂತ ಹೇಳ್ಬಿಡು, ನೀನು ಮಾಡಬೇಡ ನಾಟಕ. ನಾನು ಎದೆ ಡಗ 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 ಹೊಡ್ಕೊಂಬಿಡ್ತಾಯಿದ್ದೆ. ನಾಳೆ ಶೋ, ರಾತ್ರಿ ಎಲ್ಲ ನನ್ನ ಮಗನು ಹೋಗಿ ಕೂತ್ಕೊಂಡು ಮತ್ತೆ ಮಾಡ್ಯುಲೇಷನ್ ಮಾಡೋಕ್ಕೆ, ಯಾವ್ದನ್ನ ಹಿಂಗೆ ಮಾಡೋಣ, ಬಾಡಿ ಲ್ಯಾಂಗ್ವೇಜ್ ಹಿಂಗೆ ಮಾಡೋಣ, ಹಂಗೆ ಮಾಡೋಣ, ಎಲ್ಲ ಮಾಡ್ತಾಯಿದ್ದೀನಿ. ಅದೇ ಬೈದಲ್ಲಿ ಬಂದೆ, <clears throat> Rudranna ಏನೋ ಲೈಟಿಂಗಲ್ಲಿ ಮ್ಯಾನೇಜ್ ಮಾಡ್ತಾಯಿದ್ದೀನಿ ಬಿಡು, ನೀನು ಏನೋ ಮಾಡ್ಕೊ ಅಂದ್ಬಿಟ್ಟು ಬಿಟ್ಬಿಟ್ರು. ನಾನು ಏನಪ್ಪ ಇವು ತಿಂಗ್ಳಾನ್ಗಟ್ಲೆ ಮಾಡಿರೋದಕ್ಕೆ ಹಿಂಗೆ ಅಂದ್ಬಿಟ್ರಲ್ಲ ಅಂದ್ಬಿಟ್ಟು ಸರಿ ಮಾಡಿದೆ. ಸ್ಟ್ಯಾಂಡಿಂಗ್ ಓವೇಷನ್ ಎಲ್ಲ ಸಿಕ್ತು. HSV ಬಂದಿದ್ರು, ಅವ್ರು ಬಂದ್ಬಿಟ್ಟು ತಪ್ಕೊಂಬಿಟ್ಟು, ಏ ಏನು ಚೆನ್ನಾಗಿ ಮಾಡಿದೆಯಪ್ಪ ನೀನು, ಅದು ಇದು ಅಂತೆಲ್ಲ ಅಂದರು. ಎಲ್ಲ ಹೇಳಿದ್ದು ಓಕೆ. ನಾನು ರುದ್ರಣ್ಣನ ನೋಡ್ತಾ ಇದ್ದೀನಿ, ಎಲ್ಲಿ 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 ಅಂತ. ಬಂದ ಮನುಷ್ಯ, ಬಂದು ಅನ್ಕೊಂಬಂದರು, ಏನು ರುದ್ರಣ್ಣ ನೆನ್ನೆನೇ ಚೆನ್ನಾಗಿ ಮಾಡಿದ್ದೆ ನೀನು, ಇವತ್ತು ಯಾಕೆ? ಏ ಏನು ತಲೆ ಕೆಟ್ಟಿದ್ಯಾ ನಿಮಗೆ, ಹುಚ್ಚನ್ ಥರ ಹೇಳ್ತಾ ಇದ್ದೀರಲ್ರಿ, ನೆನ್ನೆ ಚೆನ್ನಾಗಿಲ್ಲ ಅಂದರೆ ಅದು ಹೇಳಿಲ್ಲ ಅಂದರೆ ನೀನು ಚೆನ್ನಾಗಿ ಮಾಡ್ತಾ ಇರಲಿಲ್ಲ ಹೋಗೋದು.
<laughs> ರುದ್ರಣ್ಣಂಗೆ ಹೋಗಿ ಹೇಳ್ಬೇಕು ಇದನ್ನ.
ಗೊತ್ತು, ರುದ್ರಣ್ಣನ ಗೊತ್ತು.
<laughs> He is the big critic ಅಲ್ಲಿ ಎಲ್ರಿಗೂ.
ಆ ಥರ ಅವರೆಲ್ಲ yeah and I still treat him as my guru.
ಹ್ಞೂ
ಯಾಕಂದರೆ ತುಂಬ ಗೌರವ ಇಟ್ಕೊಂಡಿದ್ದೀನಿ ಅವ್ರ ಮೇಲೆ ತುಂಬ.
ಬಟ್ ಅವ್ರದ್ದು ಲೈಟಿಂಗ್ ಭಾಳ.
ಅಮೇಝಿಂಗ್ ಅಮೇಝಿಂಗ್ ಎಲ್ಲ. ನಾನು ಕಾಕನಕೋಟೆ ನಾನು ಡೈರೆಕ್ಟ್ ಮಾಡಿದಾಗ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು, ಶ್ರೀನಿವಾಸ್ ಮೂರ್ತಿ, ಶ್ರೀನಿವಾಸ್ ಪ್ರಭು, ಆಮೇಲೆ ವೆಂಕಟಾಚಲ, ರಾಜಾರಾಮು, ಆಮೇಲೆ ಅಶ್ವಥ್ ಅವರು ಇದು ಏನದು ಹಾಡೋದಕ್ಕೆ ಬಂದಿದ್ದರು.
ಹ್ಞೂ ಹ್ಞೂ
ಆಮೇಲೆ ಎಲ್ಲ ಘಟ್ಟಾನುಘಟ್ಟಿಗಳನ್ನ ನಾನು ಡೈರೆಕ್ಟ್ ಮಾಡ್ತೀನಿ ಅಂದರೆ imagine.
ಹ್ಞೂ
And I was very young that time, maybe about 24, 25.
ಹ್ಞೂ
And ಒಂದು ನಾಟಕ ಅದು ಕಾಕನಕೋಟೆನ ತೊಗೊಂಡು ಶ್ರೀನಿವಾಸ್ ಪ್ರಭು ಪ್ಲೇಯಿಂಗ್ ಕಾಕಾ, ಶ್ರೀನಿವಾಸ್ ಮೂರ್ತಿ ಹಿ ಬಿಕಮಿಂಗ್ ರಾಜ, ಈ ಥರದ್ದು ಏನು ಹೆಂಗೆ, ಬಟ್ ಎಲ್ಲ ಇದು ಮಾಡಿದ್ರು.
ಹ್ಞೂ
ಆ್ಯಂಡ್ ನಾನು ರವೀಂದ್ರ ಕಲಾಕ್ಷೇತ್ರದಲ್ಲಿದ್ದಂತಹ ಲಿಮಿಟೇಷನ್ಸ್ ಆ್ಯಂಡ್ ಇನ್ನೊಂದು ಸ್ವಲ್ಪ ಅಡಿಷನ್ಸ್ ಮಾಡಿಕೊಂಡು ಒಂದು ಸನ್ರೈಸ್ ಇದು ಮಾಡಬೇಕಾಗಿತ್ತು, ಪ್ಲ್ಯಾನ್ ಮಾಡಬೇಕಾಗಿತ್ತು.
ಹ್ಞೂ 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 ಹ್ಞೂ
ನೀ ಸಾರ ನೋಡು ನೀ ಸಾರ, ನಾನು ಅದರಲ್ಲಿ ರುದ್ರಣ್ಣ ಸನ್ರೈಸ್ ತೋರಿಸ್ಬೇಕಲ್ಲ ಹಿಂಗೆ, ಸುಮ್ಮನೆ ಕೂತ್ಕೊಳ್ಳೆ ಲೈಟಿಂಗಲ್ಲಿ ಜಸ್ಟ್ ಮಾಡ್ತೀನಿ, ಓ ಬಂದ್ಬಿಟ್ಟೆಲ್ಲ ರೀ ಹೆಂಗಾಗುತ್ತೆ, ಇಲ್ಲ ನಂಗೆ ಬೇಕು ಅಂದ್ಬಿಟ್ಟು ಹಠ ಮಾಡಿದ್ದು.
ಹ್ಞೂ ಹ್ಞೂ Wow.
ಮಾಡಿದ್ವಿ ಅದು ಮೂಮೆಂಟು, ಸನ್ರೈಸ್ ಮೂಮೆಂಟ್ ಮಾಡಿದ್ವಿ. That was Rudranna. And ಅವ್ರ ಜೊತೆ ಕೂತ್ಕೊಂಡು ನಾನು ಲೈಟಿಂಗ್ ಮಾಡಿದ್ದು, ನಾನು ಅವ್ರಿಗೆ ಇಲ್ಲ ಇಲ್ಲಿ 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 ಚೇಂಜಸ್ ಅಂದ್ಕೊಂಡು.
ಹ್ಞೂ
ಬ್ಯೂಟಿಫುಲ್ ಯಾರು, ಜರ್ನಿನೇ ಮಜಾ ಇದೆ.
ಲವ್ಲಿ ಆ ದಿನಗಳು.
ಹೌದು ನಿಜವಲ್ಲ.
<laughs> ಬಟ್ ಇವಾಗ
ನಾನು ಹೇಳೋದು 60-70 ವರ್ಷ ಆದಮೇಲೆ ಮೆಲ್ಕಾಕೋದಕ್ಕೆ ಮೆಮೊರೀಸ್ ಬೇಕು ಬೇಕು.
ಇದೇ ಇರೋದು. ಹ್ಞೂ.
ಇಲ್ಲಾಂದರೆ ಏನು ಸುಮ್ಮನೆ ಎಲ್ಲ ನಾನು ಕೆಲ್ಸಕ್ಕೆ ಹೋದೆ, ನಾನು ಬಂದೆ ಅಲ್ಲಿದ್ದು.